ನಮ್ಮ ನಮ್ಮ ಒಳಗೆ ಒಂದೊಂದು ಸಂಪತ್ತ ಹುದುಗಿರ್ತದೆ, ಅದನ್ನು ನಾವು ವ್ಯಕ್ತ ಮಾಡ್ತೇವಲ್ಲ, ಅದಕ್ಕೆ ಸತ್ಸಂಗ. ಇವು ಅದಾವ, ನಾವು ಇವುಗಳನ್ನೆಲ್ಲ ಅರಳಿಸೋದದ. ಪ್ರತಿಯೊಬ್ಬರಲ್ಲಿ ಒಂದಿಲ್ಲ ಒಂದಿಲ್ಲ ಒಂದು ಇದ್ದೇ ಇರ್ತದೆ. ಬದುಕಿನ ಸಂಪತ್ತಂತೂ ಎಲ್ಲರಿಗೂ ಇರ್ತದೆ. ನಡ್ಯಾಕ ಬಂದ್ರೆ ಅದು ಸಂಪತ್ತಲ್ಲೇ ಹೇಳಿ. ಎರಡು ಕಾಲ ಹೋಗ್ಯಾವ, ಏನು ಸಂಪತ್ತು? ಅರ್ಧ ಸಂಪತ್ತು ಹೋಯಿತು. ಇನ್ನೊಂದೆರಡು ಕೈ ಅದಾವ, ಅವು ಸಂಪತ್ತಲ್ಲೇ, ಅವು ಎರಡು ಹಾದು ಅಂತ ಇಟ್ಕೊಳ್ಳಿ, ಇನ್ನೇನು ಸಂಪತ್ತು? ಬದುಕ ಚಿನ್ನ ಚಿನ್ನ ಚಿನ್ನ. ಭಾರಿ ದೊಡ್ಡವರು ಏನು ಮಾಡೋದು? ನಡೆಯಂಗಿಲ್ಲ, ಕಾಲು ಹೋಗುದು ಬಿಡಿ, ಕೈಯಿಂದ ಕೆಲಸ ಮಾಡಂಗಿಲ್ಲ, ಬರೇ ಭಾರಿ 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 ದೊಡ್ಡ ದೊಡ್ಡ ಡಿಗ್ರಿಗಳನ್ನು ತಗೊಂಡು ಯಾರೇ ಬಂದ್ರೆ ಒಂಥರ ಮಾತಾಡಕ್ಕಿಲ್ಲಲ್ಲ, ಆ ಮಾತಿನ ಹದ ಇಲ್ಲ. ಹಳ್ಳಿ ಜನ ಮಾತಾಡ್ತಾರೆ ಎಷ್ಟು ಛಲ ಎಷ್ಟು ಛಲ. ಅವ್ರೇನು ರೀ ಹಾಕಿ ಮಾಡಿ ಕಲಿತು ಏನ್ರೆ ಮಾಡ್ತಾರೆ? ಬಾರೋ, ನಮ್ಮ ಮನೆಗೆ ಒಂದು ದಿವ್ಸ ಬಂದಿಲ್ಲಲ್ಲ ನೀನ, ಒಂದು ದಿವ್ಸ ಬಂದು ಹೋಗು, ನಮ್ಮ ಮನ್ಯಾಗ ಒಂದಿಟ್ಟು ಊಟ ಮಾಡಿ ಹೋಗಲ್ಲ ಅಂತಾರೆ. ಇದ್ರಾಗ ಯಾವ ವ್ಯಾಕರಣದ? ಇವ ವ್ಯಾಕರಣ ಶಾಸ್ತ್ರಜ್ಞ, ಏ ಇದು ತಪ್ಪಾಯ್ತು ಅಂತ. ಇವ ಅದು ವಾಕ್ಯ ತಪ್ಪದ, ಇದು ವಾಕ್ಯ ತಪ್ಪದ, ಈ ಶಬ್ದ ಹಿಂಗೆ ಇರಬಾರದು, ಆ ಶಬ್ದ ಹಂಗಿರಬಾರದು. ಇವ ಅಂದ, ನಾ ಯಾಕರೆ ಮಾತಾಡದೆ?